ಕಮಲಾಕಾಂತ ತ್ರೈಲೋಕ್ಯಂ.
ತಾಯಿ ಕರುಣಾಮಯಿಗೆ ರಕ್ಷಿಸು ಭುವನೇಶ್ವರಿಗೆ, ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು. ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು. ತಾಯಿ ಕರುಣಾಮಯಿಗೆ ರಕ್ಷಿಸು ಭುವನೇಶ್ವರಿಗೆ, ತಾಯಿ ಕರುಣಾಮಯಿಗೆ ರಕ್ಷಿಸು ಭುವನೇಶ್ವರಿಗೆ. ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು, ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು. ತಾಯಿ ಕರುಣಾಮಯಗೆ.
ದಲಿತರ ಮನದಲ್ಲಿ ಮಹದಾಸೆಗೇಕೆ, ನೆನೆಯದ ಮನದಲ್ಲಿ ನೀ ನೆಲೆಸಿರುವೆ. ದಲಿತರ ಮನದಲ್ಲಿ ಮಹದಾಸೆಗೇಕೆ, ನೆನೆಯದ ಮನದಲ್ಲಿ ನೀ ನೆಲೆಸಿರುವೆ. ತಾಯಿ ಕರುಣಾಮಯೇ ರಕ್ಷಿಸು ಭುವನೇಶ್ವರಿಗೆ, ತಾಯಿ ಕರುಣಾಮಯೇ ರಕ್ಷಿಸು ಭುವನೇಶ್ವರಿಗೆ. ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು, ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು ತಾಯಿ ಕರುಣಾಮಯೇ. ದಲಿತರ ಮನದಲ್ಲಿ ಮಹದಾಸೆಗೇಕೆ, ನೆನೆಯದ ಮನದಲ್ಲಿ ನೀ ನೆಲೆಸಿರುವೆ. ದಲಿತರ ಮನದಲ್ಲಿ ಮಹದಾಸೆಗೇಕೆ, ನೆನೆಯದ ಮನದಲ್ಲಿ ನೀ ನೆಲೆಸಿರುವೆ. ತಾಯಿ ಕರುಣಾಮಯಿಯೇ ರಕ್ಷಿಸು ಭುವನೇಶ್ವರಿಗೆ, ತಾಯಿ ಕರುಣಾಮಯೇ ರಕ್ಷಿಸು ಭುವನೇಶ್ವರಿಗೆ. ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು, ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು, ಭುವದಲ್ಲಿ ನೀ ಜನಿಸಿ, ಭುವದಲ್ಲಿ ನೀ ಜನಿಸಿ, ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು. ಅಮ್ಮ ಜಗದೀಶ್ವರಿ ಜಗನ್ಮಾತೆ ದುರ್ಗಾ ಪರಮೇಶ್ವರಿ, ಬೇಡಿದವ ಬಡವರಿಗೆ ಭಾಗ್ಯವನ್ನ ಕೊಟ್ಟೆ, ಬಂಜೆತನಕ್ಕೆ ಸಂತಾನದ ಭಾಗ್ಯವನ್ನ ಕೊಟ್ಟೆ. ನಿನ್ನ ನಂಬಿದವರ ಹಂಬಲದಿಂದ ಕಾಯುವ ಕಲಿಯುಗದ ಕಲ್ಪವೃಕ್ಷ ಕಾಮಧೇನು ಅಮ್ಮ ನೀನು. ತಾಯಿ ದುರ್ಗಾ ಮಾತೆ, ಈ ನನ್ನ ಸಂಸಾರದಲ್ಲಿ ಯಾವುದೇ ದುಷ್ಟಶಕ್ತಿ ಬೀರದಂತೆ ನಮ್ಮನ್ನ ಕೈ ಹಿಡಿದು ಕಾಪಾಡುವ ಭಾರ ನಿನ್ನಲ್ಲೇ ಕುಡಿದೆ ತಾಯಿ ಲಕ್ಷ್ಮೀದೇವಿ.
ಗಣೇಶನ ದೇವತೆ ಪಾರ್ವತಿ ಏನು ಮಾಡುತ್ತಿರುವೆ?
ಬನ್ನಿ ಸ್ವಾಮಿ, ಲಕ್ಷ್ಮೀ ದೇವಿ ಪೂಜೆ ಮಾಡಿ ಮುಗಿಸಿದ್ದೇನೆ. ನೀವು ಕೂಡ ಆ ತಾಯಿಯ ಆಶೀರ್ವಾದ ಪಡೆದುಕೊಂಡು ಪ್ರಸಾದವನ್ನ ಸ್ವೀಕರಿಸಿ.
ತಾಯಿ ಮನೆ ದೇವತೆ ದುರ್ಗಾ ಪರಮೇಶ್ವರಿ, ನಾನು ನಂಬಿದ್ದು ಎಡೆ ಒಂದು ಸದಾಕಾಲ ಭಕ್ತರನ್ನು ರಕ್ಷಿಸುವ ನಿನ್ನನ್ನು, ಇನ್ನೊಂದು ಸಮಸ್ತ ನಾಡಿನ ಜನತೆಗೆ ಅನ್ನ ಹಾಕುವ ದನಿ ನೇಗಿಲಿಗೆ ರೈತನನ್ನು.
ಸ್ವಾಮಿ, ಈ ನಿಮ್ಮ ಮುತ್ತಿನಂತ ಮಡದಿಗೆ ಯಾವಾಗಲೂ ಮುತ್ತೈದೆ ಆಗಿರ್ಲಿ ಅಂತ ನನಗೆ ಆಶೀರ್ವಾದ ಮಾಡಿ.
ದೀರ್ಘ ಸುಮಂಗಲಿ ಬಾವ ಮೇಲೇಳು ಪಾರ್ವತಿ, ಆ ವಿಠಲ್ ಮುರ್ಸಿದ್ದೇಶ್ವರ ನನಗೆ ದೀರ್ಘಾಯುಷ್ಯ ಕೊಟ್ಟು ಕಾಪಾಡಲಿ.
ನಾನು ಧನ್ಯಳು ಸ್ವಾಮಿ, ಧನ್ಯಳು. ಈ ನಿಮ್ಮ ಆಶೀರ್ವಾದವನ್ನ ಪಡೆದುಕೊಂಡೆ. ಹಾ, ಇವತ್ತು ರೈತರಿಗೆ ಸಡಗರದ ಹಬ್ಬ, ಸೀಗಿ ಹುಣ್ಣಿಮೆ ಹಬ್ಬ. ಅದಕ್ಕೋಸ್ಕರ ನಾನು ಬೇಗ ಹೋಗಿ ಅಡಿಗೆ ರೆಡಿ ಮಾಡ್ತೀನಿ.
ಸಿಗವನೆ ಬಂತಂದ್ರೆ ಸಾಕು ಪಾರ್ವತಿ, ಎಲ್ಲಾ ರೈತರಿಗೆ ಸುಗ್ಗಿ ಸಂಗ್ರಾಮ ಸರಗರ ಭೂಮಿ ತಾಯಿ ಮಡಲಿ ಉಳಿ ತುಂಬಿ ಬಂಗಾರ ಅಂತ ಬೆಳ್ಕೊಡೊಂದು ಕೈ ಮುಗಿದು ಬೀಳ್ತಾರೆ ರೈತರು.
ಸ್ವಾಮಿ, ಈ ಭೂತಾಯಿನ ನಂಬಿದ್ರೆ ಈ ಭೂತಾಯಿ ನಂಬಿದವರನ್ನ ಯಾವತ್ತೂ ಕೈ ಬಿಟ್ಟವಳಲ್ಲ ಸ್ವಾಮಿ. ಈ ಕರುನಾಡ ಮಣ್ಣನ್ನ ನಂಬಿದ್ರೆ ಎಷ್ಟೋ ಜನರ ರೈತರ ಬಾಳು ಬಂಗಾರವಾಗಿದೆ ರೀ, ಬಂಗಾರವಾಗಿದೆ.
ರೈತನೇ ದೇಶದ ಬೆನ್ನೆಲುಬು, ಎರೆಹುಳವೇ ರೈತನ ಮಿತ್ರ. ಬಡತನ ಬರಗಾಲ ಹತ್ತಾಗಿ ಕುಕ್ಕಿ ತಿನ್ನುತ್ತದೆ ಈ ನಮ್ಮ ರೈತರನ್ನು.
ಸ್ವಾಮಿ, ಕೊಲೆ, ಸುಲಿಗೆ, ಅನ್ಯಾಯ, ಅತ್ಯಾಚಾರ ಮಾಡುವ ಪಾಪಿಷ್ಟರು ತುಂಬಿಕೊಂಡಿದ್ದಾರೆ ಈ ಸಮಾಜದಲ್ಲಿ. ಅಂದಾಗ ಪಾಪ ಹೆಚ್ಚಾಗಿ ಮಳೆಯೆಲ್ಲವೂ ಹೊರಟು ಹೋಗಿದೆ ಸ್ವಾಮಿ.
ಒಕ್ಕಿಗೆ ಒಲಿದರೆ ಹಡ್ಚಾಗಿ ಬಿಕ್ಕುವುದು ಜಗವೆಲ್ಲ, ಅದೇ ಒಕ್ಕಲಿಗೆ ಮುಡಿದರೆ ಬರಡಾಗಿ ಬಿಕ್ಕುವುದು ನಾಡೆಲ್ಲ.
ಸ್ವಾಮಿ, ಗಡಿಯಲ್ಲಿ ಭಾರತ ಮಾತೆಯ ರಕ್ಷಣೆಗೆಂದು ಸೈನಿಕರಿದ್ದಾರೆ. ಈ ಕರುನಾಡಿನ ಭೂತಾಯಿಯ ರಕ್ಷಣೆಗೆಂದು ನಮ್ಮ ರೈತರಿದ್ದಾರೆ ಸ್ವಾಮಿ.
ನಿಜ ಪಾರ್ವತಿ, ನಿಜ. ಮಳೆ, ಚಳಿ, ಬಿಸಿಲುಗಾಳಿ ಅನ್ನದೆ ಹಗಲು ರಾತ್ರಿ ದುಡಿಯುವ ಸೈನಿಕರು ರೈತರು ನಿಜವಾದ ಹೀರೋಗಳೇ.
ಸ್ವಾಮಿ, ಎಷ್ಟೋ ಜನ ರೈತರು ಸಾಲವನ್ನ ಮಾಡಿ ತೀರಿಸಲಾಗದೆ ಸಾವಿಗೆ ಶರಣರಾಗಿದ್ದಾರೆ. ಅಂದಾಗ ಈ ಬಂಡ ಸರ್ಕಾರದ ವಿರುದ್ಧ ಬಂಡಾಯ ಎದ್ದಿಸುವ ತಾಕತ್ತು ಯಾರಿಗಿದೆ ಸ್ವಾಮಿ, ಯಾರಿಗಿದೆ?
ರೈತರಿಗಿದೆ ಪಾರ್ವತಿ, ರೈತರಿಗಿದೆ. ಹಸಿರು ಸಾಲು ಹಾರಾಡಿದ್ರೆ ಸಾಕು, ವಿಧಾನಸೌಧ ಕುರ್ಚನೆ ಅಲ್ಲಾಡುತ್ತೆ. ನಮ್ದು ಮಹಾದಾಯಿ ಕಳಸಾ ಬಂಡೂರಿಗಾಗಿ ಹೋರಾಟ ಮಾಡಿದ ಅವಶ್ಯಕತೆ ರಕ್ತ ಹರಿದಾರ ಸರಿ, ನೀರು ಹರಿಸದೆ ಬಿಡಲಾರೆವು.
ಸ್ವಾಮಿ, ಮಹದಾಯಿ ಕಳಸಾ ಬಂಡೂರಿನ ಹೋರಾಟ ಇದು ನಿನ್ನೆ ಮೊನ್ನೆದಲ್ಲ ಸ್ವಾಮಿ. ಮಹಾದಾಯಿ ನೀರು ಬರ್ಲಾರ ಸಂಬಂಧ ರೈತರು ಹಗಲು ರಾತ್ರಿ ಎನ್ನದೆ ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ.
ಒಕ್ಕಲಿಗೆ ಒಲಿದರೆ ಹರ್ಚಾಗಿ ಬಿಕ್ಕೋದು ಜಗವೆಲ್ಲ. ನರ್ಗುಂದ ಏ ಅಲ್ರಿ ಗಬ್ರಪ್ಪ, ನರ್ಗುಂದ್ ಮಾದಾಯಿ ಕಳಸಾ ಬಂಡೂರಿಗಾಗಿ, ಕರುನಾಡು ರೈತರಿಗಾಗಿ ನನ್ನ ಪ್ರಾಣವನ್ನೇ ಪಣಕಿಟ್ಟು ಹೋರಾಡುವೆ.
ಸ್ವಾಮಿ, ರೈತರ ಬಗ್ಗೆ ನನ್ನ ಗಂಡ ಪ್ರಾಣ ಕೊಡಲು ಸಿದ್ಧನಿದ್ದಾನೆ. ನನಗೆ ಹೆಮ್ಮೆ ಎನಿಸ್ತಾ ಇದ್ದರಿ, ಯಾಕೆಂದ್ರೆ ನನ್ನ ಗಂಡ ಕೂಡ ಒಬ್ಬ ರೈತ ಅಲ್ವೇ?
ಈ ಶಿವಲಿಂಗ ಸಿಡಿದು ನಿಂತ್ರೆ ಸುನಾಮಿ, ಮಳೆ ತಂಡಕ್ಕೆ ಬಂದ್ರೆ ಬಿಡಲ್ಲ. ಇನ್ನು ಕರ್ನಾಟಕ ರೈತರ ತಂಡಕ್ಕೆ ಬಂದ್ರೆ ಬಿಡ್ತಿಲ್ಲ, ಹಿಡಿದು ಸೀಳ ಹಾಕಿ ಬಿಡುವೆ.
ರೈತನಂದ್ರೆ ನನ್ನ ಗಂಡನಿಗೆ ಪಂಚಪ್ರಾಣ. ಅಂದ ಮೇಲೆ ನಿಮ್ಮಂತ ಪತಿಯನ್ನ ಪಡೆದ ನಾನೇ ಧನ್ಯಳು ಸ್ವಾಮಿ. ಜೈ ಜವಾನ್, ಜೈ ಕಿಸಾನ್.
ನೀ ಸಿಕ್ಕಿದ್ದೆ ನನ್ನ ಪುಣ್ಯ ಪಾರ್ವತಿ. ರೂಪದಲ್ಲಿ ರೂಪವಂತೆ, ಗುಣದಲ್ಲಿ ಗುಣವಂತೆ, ವಿದ್ಯೆಯಲ್ಲಿ ಸಾಕ್ಷಾತ್ ಸರಸ್ವತಿನೇ. ನಿನ್ನ ಪಡೆದ ನಾನೇ ಭಾಗ್ಯವಂತ.
ರೀ, ಕೈ ಬಿಡ್ರಿ, ನನ್ನ ನಾಚಿಕೆ ಆಗತ್ತೆ ರೀ. ಇವತ್ತು ನಮ್ಗೆ ಸಡಗದ ಹಬ್ಬ ಇದೆ, ಅದಕ್ಕೋಸ್ಕರ ನಾನು ಬೇಗ ಹೋಗಿ ಸಜ್ಜಿ ರೊಟ್ಟಿ ಮಾಡ್ಕೊಂಡ್ ಬರ್ತೀನಿ. ಇಬ್ರು ಸೇರಿ ಜೊತೆಗೂಡಿ ನಮ್ಮ ಹೊಲಕ್ಕೆ ಹೋಗಿ ಚರ್ಗ ಚೆಲ್ಲಿ ಬರೋಣ.
ನನ್ನ ಮುಂದಿನ ಭವಿಷ್ಯದ ಜೋಡಿ ಹುಲಿಗಳಾದ ನನ್ನ ತಮ್ಮ ರಾಮ ಭರತ ಬರಲಿ, ಎಲ್ಲರೂ ಒಟ್ಟಿಗೆ ಸೇರಿ ಹಬ್ಬ ಸಂಭ್ರಮವನ್ನು ಆಚರಿಸೋಣ.
ಸ್ವಾಮಿ, ಭರತನನ್ನ ಕರೆದುಕೊಂಡು ಬರ್ತೀನಿ ಅಂತ ಶ್ರೀರಾಮ ಹೋದವನು ಇನ್ನೂ ಬರ್ಲಿಲ್ಲ. ಅವನು ಯಾಕೆ ಬರ್ಲಿಲ್ಲ ಅಂತ ಗೊತ್ತಾಗ್ಲಿಲ್ಲ.
ನಾವಿಬ್ಬರು ಒಂದು ಡೇಟ್ ಸಾಂಗನಂತೆ ವೇಟ್ ಮಾಡ್ತಿರ್ಬೇಕು. ನಿನ್ನ ಕೆಂಪಾ ತುಟಿಯಿಂದ ಒಂದು ಇಂಪಾದ ಗೀತೆ ನುಡ್ಸಿ ಬಾ.
ವಯಸ್ಸಾದ್ರೂ ಇನ್ನೂ ಹಾಡಿ ಕುಣಿಬೇಕನ್ನುವ ಚಿಂತೆ ಇದೇನ್ರಿ? ಆಯ್ತಾಯ್ತು, ಪತಿಯಾಜ್ಞೆಯಿಂದಾದ್ರೂ ಮೀರಿದುಂಟೆ, ನಿಮ್ ಇಷ್ಟದಂತೆ ಆಗಿದೆ.
Wow. Wow.
Parvati, ನಿನ್ನ ತೋಳು ತಕ್ಕಿ ಮಡಲಲ್ಲಿ ನನ್ನ ಮನಸ್ಸು ಅಕ್ಕಿಯಂತೆ ಹಾರಾಡಿತು. ಆ ಬ್ರಹ್ಮನು ಎಂತ ಶಕ್ತಿ ತುಂಬಿದ್ದಾನೆ ಈ ಹೆಣ್ಣಿನಲ್ಲಿ.
ಸ್ವಾಮಿ, ನೆನೆಸೋಷ್ಟರಲ್ಲಿ ನಿಮ್ಮ ಮುದ್ದಿನ ತಮ್ಮ ಭರತ್ ಬಂದೇ ಬಿಟ್ಟ ನೋಡ್ರಿ.
ಅಣ್ಣ ಅತ್ತಿಗೆ ಅಣ್ಣ ಅತ್ತಿಗೆ ಆಶೀರ್ವಾದ ಮಾಡಿ. ನಿಮ್ಮ ಆಶೀರ್ವಾದ ಸಾಕ್ಷಾತ್ ಶಿವಪಾರ್ವತಿ ಹರಿಸಿದಂತಿರುತ್ತದೆ.
ಮೇಲೆ ಸೋದರ, ಆ ವಿಠ್ಠಲ್ ಮುರ್ಸಿದ್ದೇಶ್ವರ ನಿನಗೆ ವಿದ್ಯಾ ಬುದ್ಧಿ ದೀರ್ಘಾಯುಷ ಕೊಟ್ಟು ಕಾಪಾಡಲಿ.
ಏನಪ್ಪ ಭರತ್, ನಿನ್ನ ಪ್ರಯಾಣ ಸುಖಕರವಾಗಿತ್ತು ತಾನೆ? ಅಷ್ಟೇ ಅಲ್ಲದೆ ನಿನ್ನ ವಿದ್ಯಾಭ್ಯಾಸ ಹೇಗ್ ನಡೀತಾ ಇದೆ ಮಗು?
ಚೆನ್ನಾಗಿ ನಡೀತದೆ ಅತ್ತಿಗೆ. ಬಿ ಎ ಎಕ್ಸಾಮ್ ನಲ್ಲಿ ತೊಂಬತ್ತೆಂಟು ಮಾರ್ಕ್ಸ್ ತಂದು ಈ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದೇನೆ ಅತ್ತಿಗೆ, ಪ್ರಥಮ ಸ್ಥಾನ ಪಡೆದಿದ್ದೇನೆ.
ಭರತ್, ನಿಮ್ಮಣ್ಣ ಹಗಲು ರಾತ್ರಿ ಏನಿದೆ ದುಡ್ದಿದ್ದಕ್ಕೂ ಅವರ ಜನ್ಮ ಸಾರ್ಥಕವಾಯ್ತಪ್ಪ.
ಅತ್ತಿಗೆ, ನಿಮ್ಮ ಋಣ ಎಷ್ಟು ಜನ್ಮ ಹೊತ್ತರು ತೀರಿಸಲಾರ್ದಮ್ಮ. ಮ ನೀವು ನನ್ನ ಕಾಲೇಜ್ ಫೀ ಕಟ್ಟಲು ಹಣವಿಲ್ಲದಾಗ ಮಾಂಗಲ್ಯಕ್ಕಿಂತ ಮಗನ ವಿದ್ಯಾಭ್ಯಾಸ ಹೆಚ್ಚೆಂದು ನಿಮ್ಮ ಮಾಂಗಲ್ಯವನ್ನು ಅಡವಿಟ್ಟು ಓದಿಸ್ತಾ ಮಾ ತ್ಯಾಗಮೇ ನೀವು. ನಿಮ್ಮ ಋಣ ಎಷ್ಟು ಜನ್ಮ ಹೊತ್ತರು ತೀರಿಸಲಾರ್ದಮ್ಮ, ತೀರಿಸಲಾರ್ದು.
ಏನ್ ಹುಚ್ಚಪ್ಪ ನೀನು, ಅಲ್ಲ ಚಿಕ್ಕ ಮಕ್ಕಳ ಹತ್ರ ಮಾತಾಡ್ತೀಯಲ್ಲೋ. ನೋಡು, ನನಗೆ ಹಿರಿಯ ಮಗನಂತೆ ಶ್ರೀರಾಮ ಇದ್ದಾನೆ, ಕಿರಿಯ ಮಗನಂತೆ ನೀನಿರಬೇಕಾದ್ರೆ ಈ ನಿನ್ನ ಅತ್ತಿಗೆಗೆ ಇನ್ನು ಏನು ಬೇಕಪ್ಪ? ಇಷ್ಟೇ ಸಾಕು ನನಗೆ.
ಮದುವೆಯಾಗಿ ಬಂದ ಎಲ್ಲ ಅತ್ತಿಯರು ಮನೆ ಬೇರೆ ಮಂತಾರನ್ನು ಕೇಳಿಕೊಂಡಿದ್ದೆ. ಆದರೆ ಮಯೂರನ್ನು ಸ್ವಂತ ಮಕ್ಕಳಂತ ತಿಳಿದು ಪ್ರೀತಿ ವಾತ್ಸಲ್ಯ ತೋರಿದಕ್ಕೂ ನಿಜಕ್ಕೂ ನನ್ನ ಪಾಲಿನ ದೇವತನ ಸರಿ.
ಸ್ವಾಮಿ, ಹೆಣ್ಣಾದವಳು ಮನಸ್ಸು ಕೂಡಿಸುವ ಕೆಲಸ ಮಾಡ್ಬೇಕೇ ಹೊರತು ಮನಸ್ಸು ಒಡೆಯುವ ಕೆಲಸ ಯಾವತ್ತೂ ಮಾಡಬಾರ್ದು ರೀ.
ನಿನ್ನ ಕರೆಯಲು ಶ್ರೀರಾಮನ ಕೈಸ ಸೋದರ, ನಿಮ್ಮ ಅಣ್ಣ ಎಲ್ಲಿದ್ದಾನೆ?
ಅಣ್ಣ ದಾರಿಯಲ್ಲಿ ಸ್ನೇಹಿತರ ಸಿಕ್ಕಬಿಟ್ಟ ಮಾತನಾಡುತ್ತ ನಿಂತ ಬಿಟ್ಟ. ನಾನು ಬರ್ತೇನಂತ ಹಾಗೆ ಮನೆಗೆ ಬಂದು ಬಿಟ್ಟೆ ನೋಡೋಣ, ಮನೆಗೆ ಬಂದು ಬಿಟ್ಟೆ ನೋಡು.
ನಿಮ್ಮನ್ನ ಹಿರಿಯಣ್ಣನಿಗೆ ರೈತರಂದ್ರೆ ಪಂಚಪ್ರಾಣ, ಇನ್ನು ನಿನ್ನ ಕಿರಿಯನ್ನ ಶ್ರೀರಾಮನಿಗೆ ಸ್ನೇಹಿತರಂದ್ರೆ ಪಂಚಪ್ರಾಣ. ಇವರಿಬ್ಬರು ಮಾತಿಗೆ ನಿಂತು ಬಿಟ್ರೆ ಸಾಕು, ಈ ಲೋಕವನ್ನೇ ಮರೆತು ಬಿಡ್ತಾರೆ.
ಸಂಬಂಧಿಕರು ಸಂಪಾದನೆಗೆ ಬೆಲೆ ಕೊಟ್ರೆ ರೈತರು ಸ್ನೇಹಿತರು ಸಂಬಂಧಕ್ಕೆ ಬೆಲೆ ಕೊಡುತ್ತಾರೆ. ಆದರೆ ನನ್ನ ತಮ್ಮ ಶ್ರೀರಾಮ ಗಂಧದ ಗುಡಿಯಲ್ಲಿ ಗರ್ಜಿಸಿದ ಹುಲಿ, ಅರ್ಥಾತ್ ಕೆಂಡ ಕಾರ್ಯ ಪೂರ್ಣ ರೈತ.
ಭರತ್, ಹೇಗೋ ಬಿ ಎ ಪಾಸ್ ಮಾಡಿದ್ಯಾ, ಮುಂದೆ ಏನ್ ಮಾಡ್ಬೇಕು ಅನ್ಕೊಂಡಿದ್ಯಾ ಮಗು?
ಅಣ್ಣ ಅತ್ತಿಗೆ, ನಾನು ಕಾಲೇಜಿನಲ್ಲಿ N C N C course ಮುಗಿಸಿ ಇಂಡಿಯನ್ ಆರ್ಮಿಗೆ ಸೇರ್ಬೇಕಂತ ತಯಾರು ನಡೆಸಿದ್ ನೋಡತ್ತಿಗೆ, ತಯಾರು ನಡೆಸಿದ್ದೇನೆ.
ಸೈನಿಕನಾಗಬೇಕಂದ್ರ ಸೋದರ ತುಂಬಾ ಸಂತೋಷನಪ್ಪ. ನಿನಗೆ ಹೇಗೆ ತಿಳಿತು ಹಾಗೆ ಮಾಡು.
ಸಾಮಾನ್ಯದ ಸೈನಿಕರಲ್ಲ, ಎದುರಾಳಿಗಳ ಎದೆಗೆ ಗುಂಡನ್ನು ಒಗೆದು ರಣರಂಗದಲ್ಲಿ ರಕ್ತವನ್ನು ಹರಿಸಿ ಕೆಂಪು ಮೋತಿ ತಲೆಗಳನ್ನು ಅಡ್ಡಡ ಸೀಳಿ ಗಾಂಧಿ ಧ್ವಜವನ್ನು ಹಾರಿಸಬೇಕನ್ನೋದು ಈ ನಿನ್ನ ತಮ್ಮ ಭರತನ ಗುರಿಯನ, ಭರತನ ಗುರಿಯ.
ಭರತ್, ಕೈಕಾಲ್ ಮುಖ ತೊಳೆದ್ಕೊಂಡ್ ಬಾರಪ್ಪ, ಎಲ್ಲರೂ ಸೇರಿ ಊಟ ಮಾಡೋರಂತೆ.
ಅತ್ತಿಗೆ, ನಿಮ್ಮ ಹಾಡಿನ ದನಿ ಕೇಳಿ ಬಹಳ ದಿನವಾಯ್ತು. ಈ ಮುದ್ದು ಮೈದಿನ ಒಂದು ಇಂಪಾದ ಗೀತೆನ ಹಾಡ ಬರ್ದೇನಮ್ಮ, ಹಾಡ ಬರ್ದೇನ.
ಆಯ್ತಪ್ಪ, ನಿನ್ ಇಷ್ಟದಂತೆ ಹಾಡಿನಲ್ಲಿಯೋನ.
ಕೂಡಿ ಬಾಳುವ ಮನೆಯಲ್ಲಿ ಬೆಳಗುತ್ತಿದೆ ಇಂದು ನಂದ ದೀಪ. ಹಸಿದಾಗ ಅನ್ನ, ದಣಿದಾಗ ನೀರು ಕೊಡದಿದ್ದ ಮೇಲೆ ಏನ್ ಚಂದವೋ, ಏನ್ ಚಂದವೋ. ಕೈಯಿತ್ತು ದಾನ, ಮನಸ್ಸಿತ್ತು ಪ್ರೀತಿ, ಕೊಡದಿದ್ದ ಮೇಲೆ ಏನ್ ಚಂದವೋ, ಏನ್ ಚಂದವೋ. ತಾಯಿ ತನ್ನ ತವರಿನ ಸಿಹಿ ಹಂಚಿಕೊಂಡು ಬಂದೆ ಏನ್ ಚಂದವೋ, ಏನ್ ಚಂದವೋ. ಹಸಿದಾಗ ಅನ್ನ, ದಣಿದಾಗ ನೀರು ಕೊಡದಿದ್ದ ಮೇಲೆ ಏನ್ ಚಂದವೋ, ಏನ್ ಚಂದವೋ. ಚಂದವೋ ಚಂದವೋ. ದೇವರಿಗೆ ತಾಯಾಗಿ, ಎಂಟಲಿಗೆ ನೀರಾಗಿ, ಗುಡಿಸಲಿಗೆ ಸೂರಾಗಿ, ಸೇತುವೆಗೆ ಹಾಸಾಗಿ, ಬದುಕೆಲ್ಲ ನೀಡುತ್ತ, ಬಾನೆಲ್ಲ ಹಾರುತ್ತ, ಇರುವುದು ಕಣ್ಣಿನ ಮರದಂತೆ ಇರಬೇಕು ತೆಂಗಿನ ಮರದಂತೆ ನಾನಾಗಿ ಮರೆತು ನೀನಾಗಿ ಹೋದೆ. ಏನ್ ಚಂದವೋ ಏನ್ ಚಂದವೋ.
ಸೋದರ, ಇವತ್ತು ಸಿಗವನೇ ನಾವಿಬ್ಬರು ಸೇರಿ ಹೊಲಕ್ಕೆ ಹೋಗೋ ನಡಿ. ನಿಮ್ಮ ಅಣ್ಣ ಅತ್ತಿಯನ್ನು ಬುತ್ತಿಯನ್ನು ತರ್ತಾರೆ.
ಆಯ್ತು ನಡಿಯಣ್ಣ, ಹೋಗೋಣ.
ರೀ, ಆದಷ್ಟು ಬೇಗ ಬಂದ್ಬಿಡ್ರಿ, ನಾ ಎಲ್ಲ ಅಡ್ಗೆ ತಯಾರು ಮಾಡ್ತೀನಿ.